ಹರೇ ಶ್ರೀನಿವಾಸ. ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಇವತ್ತು ಎರಡನೇ ಸೋಮವಾರ, ಶ್ರಾವಣ ಮಾಸದ ಎರಡನೇ ಸೋಮವಾರ. ಹೋದ ವಾರ ಚಂದ್ರನ ಪೂಜೆಯನ್ನು ಮಾಡಿದ್ದೀವಿ ಮತ್ತು ಈ ವಾರ ಕೂಡ ನಾವು ಸಂಕಲ್ಪ ಮಾಡಿಕೊಂಡಂತೆ ನಾಲ್ಕು ವಾರವೂ ಮಾಡಬೇಕು. ಈ ವಾರದಲ್ಲಿ ಕೂಡ ಚಂದ್ರನ ಪೂಜೆಯನ್ನು ನಾವು ಚಂದ್ರನ ಮಂಡಲವನ್ನು ಹಾಕ್ಕೊಂಡು ಅಕ್ಕಿಯನ್ನು ಇಟ್ಟು ಪೂಜೆಯನ್ನು ಮಾಡಬೇಕು. ಮತ್ತು ಶ್ರಾವಣ ಮಾಸಕ್ಕೆ ಶಂಖಚಕ್ರಗಳನ್ನು ತೋರಿಸಿರಲಿಲ್ಲ. ಇದು ಚಕ್ರ, ಇಲ್ಲಿ ಕಮಲ, ಇಲ್ಲಿ ಗದ, ಇಲ್ಲಿ ಶಂಖ. ಈ ರೀತಿಯಾಗಿ ನಾವು ಶ್ರೀಧರ ರೂಪಿ ಪರಮಾತ್ಮನ ಆಯುಧಗಳನ್ನು ಮಾನ್ ಮಾಡಿಕೊಳ್ಬೇಕು. ಮಾಸ ನಿಯಾಮಕ ಶ್ರೀ ಧನ್ಯ ಶ್ರೀಧರ ಅವನ ಶಂಖಚಕ್ರ ಗದಾ ಪದ್ಮಗಳನ್ನು ಈ ರೀತಿಯಾಗಿ ಬರ್ಕೊಳ್ಬೇಕು. ಮತ್ತು ನಾನು ಇವತ್ತು ಚಂದ್ರಮಂಡಲದ ಜೊತೆಗೆ ನಾನು ಚಂದ್ರ ಯಂತ್ರವನ್ನು ಕೂಡ ಕೊಡ್ತಾ ಇದ್ದೀನಿ. ಹೀಗೆ ಏಳು ಎಂಟು ಮೂರು ಎರಡು ಐದು ಹತ್ತು ಒಂಬತ್ತು ನಾಲ್ಕು ಐದು ಇದು ಚಂದ್ರನ ಯಂತ್ರ. ಮಂಡಲದ ಜೊತೆಗೆ ಇದನ್ನು ಹಾಕ್ಕೊಳ್ಳೋದ್ರಿಂದ ವಿಶೇಷವಾದಂತಹ ಅನುಗ್ರಹ ಆಗುತ್ತೆ. ನಾವು ಚಂದ್ರಮಂಡಲವನ್ನು ಪೂಜೆ ಮಾಡೋದ್ರಿಂದ ನಮ್ಮ ಸಂತತಿ ಅಭಿವೃದ್ಧಿ ಆಗುತ್ತೆ, ವಿವಾಹ ಆಗದೇ ಇದ್ದರೆ ವಿವಾಹ ಆಗುತ್ತೆ, ದ್ರವ್ಯ ಪ್ರಾಪ್ತಿ ಆಗುತ್ತೆ, ಮನಃಶಾಂತಿ ಸಿಗತ್ತೆ ಮತ್ತು ಗೃಹದಲ್ಲಿ ಕೂಡ ಉತ್ತಮವಾದಂತಹ ಶಾಂತಿ ಸಿಗತ್ತೆ. ಮಂಡಲಕ್ಕೆ ನಾವು ಅರಿಶಿನ ಕುಂಕುಮ ಹೂವನ್ನು ಪೂಜೆ ಮಾಡಿ ನಂತರ ಮಧ್ಯದಲ್ಲಿ ಅಕ್ಕಿಯನ್ನು ಇಟ್ಟು ಚಂದ್ರನಿಗೆ ಪೂಜೆಯನ್ನು ಮಾಡಬೇಕು. ನಾನಿವತ್ತು ನಿಮಗೆ ಅಂಗನ್ಯಾಸ, ಕರನ್ಯಾಸ, ಋಷ್ಯಾದಿನ್ಯಾಸವನ್ನು ಹೇಳ್ಕೊಡ್ತೀನಿ. ನಾವು ಯಾವುದೇ ಒಂದು ಪೂಜೆಯನ್ನು ಮಾಡಬೇಕಾದ್ರೆ ಈ ಅಂಗಶುದ್ಧಿ ಕರಶುದ್ಧಿಯನ್ನು ಮಾಡಿಕೊಂಡು ಮಾಡಿದ್ರೆ ಫಲ ಬರುತ್ತೆ, ಇಲ್ಲಾಂದರೆ ಅದರ ಫಲ ಕಡಿಮೆ. ಹಾಗಾಗಿ ಪ್ರ ಒಂದೊಂದೇ ನಾನು ನಿಮಗೆ ಅಂಗನ್ಯಾಸ ಕರನ್ಯಾಸವನ್ನು ತೋರಿಸಿಕೊಡ್ತೀನಿ. ಇವತ್ತು ಚಂದ್ರನ ಅಂಗನ್ಯಾಸ ಕರನ್ಯಾಸವನ್ನು ನೋಡೋಣ. ಆಚಮನವನ್ನು ಮಾಡಿ. ಅಸ್ಯ ಶ್ರೀ ದಧಿಶಂಖ ತುಷಾರಾಭಂ ಇತ್ಯಸ್ಯ ಮಂತ್ರಸ್ಯ ಶ್ರೀ ವೇದವ್ಯಾಸ ಋಷಿ ಗಾಯತ್ರಿ ಛಂದಃ ಸೋಮೋ ದೇವತಾ ಶ್ರೀ ಚಂದ್ರಗ್ರಹಾಂತರ್ಗತ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ಶಿಂಶುಮಾರ ಪ್ರೀತ್ಯರ್ಥೆ ಶ್ರೀ ಚಂದ್ರಗ್ರಹ ಮಂತ್ರ ಜಪೆ ವಿನಿಯೋಗ. ಇದು ಋಷ್ಯಾದಿನ್ಯಾಸ, ಯಾವ ಯಾವ ಋಷಿಗಳು ಬರ್ತಾರೆ ಅಂತ. ಈಗ ಕರನ್ಯಾಸವನ್ನು ಮಾಡಿಕೊಳ್ಳೋಣ. ಶ್ರೀಂ ದಧಿಶಂಖ ತುಷಾರಾಭಂ ಇತಿ ಅಂಗುಷ್ಟಾಭ್ಯಾಂ ನಮಃ. ಈ ಬೆರಳನ್ನು ಅಂಗುಷ್ಟಾಭ್ಯಾಂ ನಮಃ. ಕ್ಷೀರೋದಾರ್ಣವ ಸನ್ನಿಭಂ ಇತಿ ತರ್ಜನಿಭ್ಯಾಂ ನಮಃ. ನಮಾಮಿ ಇತಿ ಮಧ್ಯಮಾಭ್ಯಾಂ ನಮಃ. ಶಶಿನಂ ಇತಿ ಅನಾಮಿಕಾಭ್ಯಾಂ ನಮಃ. ದೇವಂ ಇತಿ ಕನಿಷ್ಠಕಾಭ್ಯಾಂ ನಮಃ. ಶಂಭೋರ್ಮುಕುಟಭೂಷಣಂ ಇತಿ ಕರತಲ ಪೃಷ್ಠಾಭ್ಯಾಂ ನಮಃ. ದೇಹವನ್ನು ಸ್ಪರ್ಶ ಮಾಡಿಕೊಳ್ಬೇಕು. ಕರನ್ಯಾಸ ಆಯಿತು. ಈಗ ಅಂಗನ್ಯಾಸ. ಶ್ರೀ ದಧಿಶಂಕ ತುಷಾರಾಭಂ ಇತಿ ಹೃದಯಾಯ ನಮಃ. ಹೃದಯವನ್ನು ಸ್ಪರ್ಶ ಮಾಡಿಕೊಳ್ಬೇಕು. ಕ್ಷೀರೋಧಾರ್ಣವ ಸನ್ನಿಭಂ ಇತಿ ಶಿರಸೇ ಸ್ವಾಹ. ತಲೆಯನ್ನು ಸ್ಪರ್ಶ ಮಾಡಬೇಕು. ನಮಾಮಿ ಇತಿ ಶಿಖಾಯೇ ಓಷಟ್ ಶಶಿನಂ ಇತಿ ಕವಚಾಯುಹುಂ. ತಲೆಯ ಹಿಂಭಾಗ ಮತ್ತು ಕವಚವನ್ನು ಅಂದರೆ ಭುಜವನ್ನು ಸ್ಪರ್ಶ ಮಾಡಬೇಕು. ಹುಂ ದೇವಂ ಇತಿ ನೇತ್ರಾಂಭ್ಯಾವಷಟ್. ಕಣ್ಣನ್ನು ಸ್ಪರ್ಶ ಮಾಡಬೇಕು. ಶಂಭೋರ್ಮುಕುಟಭೂಷಣಂ ಇತಿ ಅಸ್ತ್ರಾಯ ಫಟ್. ಚಪ್ಪಾಳೆಯನ್ನು ತಟ್ಟಬೇಕು. ಈಗ ಧ್ಯಾನ. ಧ್ಯಾನಂ ಆತ್ರೇಯಂ ಯಮುನಾ ಪ್ರಭುಂ ಗ್ರಹಗಣಸ್ಯಾಗ್ನೇಯ ಭಾಗಸ್ಥಿತಂ ಶ್ವೇತಂ ಶ್ವೇತಸುಗಂಧಮಾಲ್ಯವಸನಂ ಶ್ವೇತಾಂಬುಜೋದ್ಯತ್ಕರಂ ಶ್ವೇತ ಛತ್ರವಿಭೂಷಣ ಧ್ವಜ ರಥ ಛತ್ರಶ್ರಿಯ ಶೋಭಿತಂ ಮೇರೋದಿ ವ್ಯಗಿರೇಹೆ ಪ್ರದಕ್ಷಿಣಂ ಕರಂ ಸೇವಾಮಹೆ ಶೀತಲಂ. ಇದನ್ನು ಹೇಳ್ಕೊಂಡು ಈಗ ಪಂಚೋಪಚಾರ ಪೂಜೆಯನ್ನು ಮಾಡಬೇಕು. ಚಂದ್ರಾಯ ನಮಃ. ಧ್ಯಾನಂ ಸಮರ್ಪಯಾಮಿ, ಆವಾಹನಂ ಸಮರ್ಪಯಾಮಿ, ಆಸನಂ ಸಮರ್ಪಯಾಮಿ, ಪಾದ್ಯಂ ಸಮರ್ಪಯಾಮಿ, ಅರ್ಘ್ಯಂ ಸಮರ್ಪಯಾಮಿ, ಸ್ನಾನಂ ಸಮರ್ಪಯಾಮಿ, ವಸ್ತ್ರಂ ಸಮರ್ಪಯಾಮಿ, ಪುಷ್ಪಂ ಸಮರ್ಪಯಾಮಿ, ಧೂಪಂ ಸಮರ್ಪಯಾಮಿ, ದೀಪಂ ದರ್ಶಯಾಮಿ, ಗಂಧಂ ಸಮರ್ಪಯಾಮಿ, ಹರಿದ್ರಾಚೂರ್ಣ ಕುಂಕುಮಚೂರ್ಣಂ ಸಮರ್ಪಯಾಮಿ, ಅಲಂಕರಣಾರ್ಥ ಅಕ್ಷತಾಂ ಸಮರ್ಪಯಾಮಿ. ಈ ರೀತಿ ಪಂಚೋಪಚಾರ ಪೂಜೆಯನ್ನು ಮಾಡಿ ನೈವೇದ್ಯ ಆರತಿಯನ್ನು ಮಾಡಬೇಕು. ಚಂದ್ರಗ್ರಹಾಂತರ್ಗತ ಶ್ರೀ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ಶಿಂಶುಮಾರ ಪ್ರಿಯತಾಂ ಶ್ರೀ ಕೃಷ್ಣ ಅರ್ಪಣ ಮಸ್ತು. ಈ ನಾವೇನು ನೈವೇದ್ಯವನ್ನು ಇಟ್ಕೊಂಡಿರ್ತೀವಿ ಆ ನೈವೇದ್ಯವನ್ನು ಮಾಡಿ ಈಗ ಮಂತ್ರವನ್ನು ಜಪ ಮಾಡಬೇಕು. ನಮಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಮಂತ್ರವನ್ನು ಜಪ ಮಾಡಬೇಕು. ನಾವು ಯಾವ ಮಂತ್ರದಿಂದ ಅಂಗನ್ಯಾಸ ಕರನ್ಯಾಸ ಮಾಡ್ಕೊಂಡಿರ್ತೀವಲ್ಲ ಅದೇ ಮಂತ್ರವನ್ನು ಹೇಳಬೇಕು. ದಧಿಶಂಕ ತುಷಾರಾಭಂ ಕ್ಷೀರೋದಾರ್ಣವ ಸನ್ನಿಭಂ ನಮಾಮಿ ಶಶಿನಂ ದೇವಂ ಶಂಭೋರ್ ಮುಕುಟಭೂಷಣಂ. ಇದನ್ನು ಹನ್ನೊಂದು ಬಾರಿ ಅಥವಾ ಇಪ್ಪತ್ತೊಂದು, ಐವತ್ತೊಂದು, ನೂರ ಎಂಟು ಈ ರೀತಿಯಾಗಿ ನಾವು ಅಕ್ಷತೆಯನ್ನು ಏರಿಸ್ಕೊಳ್ತಾ ಮಾಡ್ಬೋದು ಅಥವಾ ಜಪಮಾಲೆಯನ್ನು ಎಣಿಸ್ಕೊಳ್ತಾ ಮಾಡಬಹುದು. ದಧಿಶಂಕ ತುಷಾರಾಭಂ ಕ್ಷೀರೋದಾರ್ಣವ ಸಂಭವಂ ನಮಾಮಿ ಶಶಿನಂ ದೇವಂ ಶಂಭೋರ್ ಮುಕುಟಭೂಷಣಂ. ಈ ರೀತಿ ಮಂತ್ರವನ್ನು ಮಾಡಿದ ನಂತರ ಮತ್ತೆ ಕರನ್ಯಾಸ ಮಾಡ್ಕೊಳ್ಬೇಕು, ಆಮೇಲೆ ಅಂಗನ್ಯಾಸ ಮಾಡ್ಕೊಳ್ಬೇಕು, ನಂತರ ಧ್ಯಾನ ಶ್ಲೋಕವನ್ನು ಹೇಳ್ಕೊಳ್ಬೇಕು. ಇಷ್ಟು ಆದ ನಂತರ ಸಮಾಪನೆಯನ್ನು ಮಾಡಬೇಕು. ಆನೇನ ಚಂದ್ರಗ್ರಹ ಮಂತ್ರ ಜಪ ಕರ್ಮಣಃ ಮಮ ಪತ್ಯಂತರ್ಗತ ಶ್ರೀ ಚಂದ್ರಗ್ರಹಾಂತರ್ಗತ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ಶಿಂಶುಮಾರ ಪ್ರಿಯತಾಂ ಪ್ರೀತೋ ವರದೋ ಭವತು ಶ್ರೀ ಕೃಷ್ಣಾರ್ಪಣ ಮಸ್ತು. ಈ ರೀತಿಯಾಗಿ ಸಮರ್ಪಣೆಯನ್ನು ಮಾಡಿ ಅರ್ಘ್ಯವನ್ನು ಕೊಡಬಹುದು ಚಂದ್ರನಿಗೆ. ನಾವು ಎಷ್ಟು ಜಪ ಮಾಡಿರ್ತೀವಿ, ಹತ್ತು ಜಪ ಮಾಡಿದರೆ ಒಂದು ಅರ್ಘ್ಯ ಅಥವಾ ಮೂರು ಅರ್ಘ್ಯ, ನೂರು ಜಪ ಮಾಡಿದರೆ ಹತ್ತು ಅರ್ಘ್ಯ, ಐವತ್ತು ಜಪ ಮಾಡಿದರೆ ಐದು ಅರ್ಘ್ಯ. ಈ ರೀತಿಯಾಗಿ ಅರ್ಘ್ಯವನ್ನು ಕೊಡಬೇಕು. ಹಾಲಿನಿಂದ ಕೊಡ್ಬೋದು ಅಥವಾ ನೀರಿನಿಂದ ಕೂಡ ಕೊಡಬಹುದು. ಈ ಕರ ಸಾಯಂಕಾಲ ಪೂಜೆಯನ್ನು ಮಾಡಿದಾಗ ನಾವು ಸಾಯಂ ಸಂಧ್ಯಾ ವಂದನೆ ಮಾಡ್ತಾರಲ್ಲ, ಆ ಸಮಯದಲ್ಲಿ ಕೂಡ ಆ ಸಮಯದಲ್ಲಿ ನಾವು ಅಂಗನ್ಯಾಸ ಕರನ್ಯಾಸ ಮಾಡ್ಕೊಳ್ಬೇಕು. ಬೇರೆ ಸಮಯದಲ್ಲಿ ಮಾಡ್ಕೊಳ್ಳೋ ಹಾಗಿಲ್ಲ. ಬೆಳಗ್ಗೆ ಮಾಡಿಕೊಂಡ್ರೆ ಮತ್ತು ಸಾಯಂಕಾಲ ಐದೂವರೆಯಿಂದ ಆರೂವರೆ ಒಳಗಡೆ ಮಾಡ್ಕೊಳ್ಬೇಕು. ಈ ರೀತಿ ಅಂಗನ್ಯಾಸ ಕರನ್ಯಾಸ ಮಾಡಿ ಮತ್ತೆ ನಮ್ಮ ಚಂದ್ರನ ಪೂಜೆಯನ್ನು ಮಾಡೋದ್ರಿಂದ ವಿಶೇಷವಾದಂತಹ ಅನುಗ್ರಹ ನಮಗೆ ಫಲ ಸಿಗತ್ತೆ, ಅನುಗ್ರಹ ಕೂಡ ಆಗತ್ತೆ. ನಾ ಹೇಳಿದ್ನಲ್ಲ, ಮನೆಯಲ್ಲಿ ಸಂತತಿ, ವಿವಾಹ, ದ್ರವ್ಯ ಪ್ರಾಪ್ತಿ, ಮನಃಶಾಂತಿ, ಗೃಹಶಾಂತಿ ಇತ್ಯಾದಿ ಎಲ್ಲ ರೀತಿಯ ಅನುಗ್ರಹಗಳು ಆಗತ್ತೆ. ಜಾತಕದಲ್ಲಿ ಚಂದ್ರ ಮಾತೃ ಸ್ವರೂಪನಾಗಿದ್ದಾನೆ, ನಮಗೆ ಮಾತೃ ತಾಯಿಯ ರೀತಿಯಲ್ಲಿ ನಮಗೆ ಅನುಗ್ರಹವನ್ನು ಮಾಡ್ತಾನೆ.
ಹೀಗೆ ಒಂದೊಂದಕ್ಕೂ ನಾನು ಈ ಅಂಗನ್ಯಾಸ ಕರನ್ಯಾಸವನ್ನು ಕೊಡ್ತೀನಿ. ಎಲ್ಲವನ್ನು ಈ ರೀತಿಯಾಗಿ ಶಾಸ್ತ್ರಬದ್ಧವಾಗಿ ಮಾಡ್ಕೊಳ್ಳಿ, ಇದರಿಂದ ಉತ್ತಮವಾದಂತಹ ಫಲ ಸಿಗುತ್ತೆ. ಇದನ್ನೆಲ್ಲ ಒಂದು ಕಡೆ ಬರೆದಿಟ್ಕೊಂಡು ಮಾಡಿದ್ರೆ ನಾವು ಪ್ರತಿನಿತ್ಯ ಅದನ್ನು ಮಾಡ್ಕೊಳ್ಳೋಕ್ಕೆ ಸುಲಭ ಆಗತ್ತೆ. ಒಂದು ಪುಸ್ತಕದಲ್ಲಿ ಬರೆದಿಟ್ಕೊಂಡ್ರೆ ನಮಗದು ನೋಡ್ಕೊಂಡು ಮಾಡೋಕ್ಕೆ ಅನುಕೂಲ ಆಗತ್ತೆ. ಹೀಗೆ ಚಂದ್ರಮಂಡಲವನ್ನು ಹಾಕ್ಕೊಳ್ಳಿ. ಚಂದ್ರನ ಸಂಖ್ಯೆಯನ್ನು ಕೊಟ್ಟಿದ್ದೀನಿ, ಯಂತ್ರವನ್ನು, ಅದು ಕೂಡ ಬರ್ಕೊಳ್ಳಿ. ಇದ್ರ ಇದು ಕೂಡ ತುಂಬ ನಮಗೆ ಎರಡು, ಹನ್ನೊಂದು, ಇಪ್ಪತ್ತು, ಇಪ್ಪತ್ತೆಂಟು ಈ ರೀತಿ ಹುಟ್ಟಿದಂಥವ್ರಿಗೆ ಈ ಸಂಖ್ಯಾ ಯಂತ್ರ ತುಂಬ ನಮಗೆ ಅನುಕೂಲ ಆಗುತ್ತೆ, ಅನುಕೂಲ ಕೊಡುತ್ತೆ. ಮಾಮೂಲಾಗಿ ಕೂಡ ಇದು ನಮಗೆ ಅನುಗ್ರಹವನ್ನು ಕೊಡುತ್ತೆ. ಅವ್ರಿಗೆ ಇನ್ನೂ ವಿಶೇಷ. ನಾಳೆ ಅಂಗಾರಕ ಮಂಗಳನ ಕರನ್ಯಾಸವನ್ನು ಕೊಡ್ತೀನಿ. ಇವತ್ತು ಇದನ್ನು ಮಾಡ್ಕೊಳ್ಳಿ. ಮುಂದಿನ ವಾರ ಕೂಡ ಹೀಗೆ ಮಾಡ್ಕೊಳ್ಳಿ. ಮತ್ತು ಇದನ್ನು ಪ್ರತಿನಿತ್ಯ ಕೂಡ ನಾವು ಮಾಡ್ಕೊಳ್ಬಹುದು. ಯಾರಿಗೆ ಜ ಜಾತಕದಲ್ಲಿ ಚಂದ್ರ ಚೆನ್ನಾಗಿರಲಿ ಚೆನ್ನಾಗಿಲ್ಲದೆ ಇರಲಿ, ಇದನ್ನು ಮಾಡ್ಕೊಳ್ಳೋದ್ರಿಂದ ಚಂದ್ರನ ವಿಶೇಷ ಅನುಗ್ರಹ ನಮಗೆ ಆಗತ್ತೆ. ಹರೇ ಶ್ರೀನಿವಾಸ. ಎಲ್ರಿಗೂ ಒಳ್ಳೆಯದಾಗಲಿ.